ನಮಗೆ ಎಂಥ ಸಂಸತ್ ಸದಸ್ಯ ಬೇಕು, ನಮಗೆ ಎಂಥ ಜನಪ್ರತಿನಿಧಿ ಬೇಕು? ಭಾಳ ಜನ ಇವತ್ತು ವಿಚಾರ ಮಾಡ್ತಾರೆ ಇದನ್ನು. ನಮ್ಮ ಶಾಸಕ ಹೇಗಿರಬೇಕು, ನಮ್ಮ ಸಂಸದ ಹೇಗಿರಬೇಕು, ನಮ್ಮ ರಾಜ್ಯಸಭಾ ಸದಸ್ಯ ಆಗಿರಬೇಕು, ನಮ್ಮ ರಾಜ್ಯಸಭಾ ಸದಸ್ಯತ್ವ ಹೊಂದಿ ನಮಗೇನು ಸಮಸ್ಯೆಗಳ ಬಂದಾಗ ಅನುಕೂಲ ಮಾಡಿಕೊಡುವಂಥ ರಾಜ್ಯಸಭಾ ಸದಸ್ಯರು ಬೇಕಲ್ರಿ. ಇದೇ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಸಭಾ ಸದಸ್ಯನ ತಾಕತ್ತೇನು, ರಾಜ್ಯಸಭಾ ಸದಸ್ಯನ ಮಹತ್ವ ಏನು, ರಾಜ್ಯಸಭಾ ಸದಸ್ಯರು ಸಹಿತ ಎಷ್ಟೊಂದು ಶಕ್ತಿಶಾಲಿ ಆಗುತ್ತಾನ ಅಂಥೇಳಿ ತೋರಿಸಿಕೊಟ್ಟಂತ ಇದೆ ಬೆಳಗಾವಿ ಜಿಲ್ಲೆಯ ಕಲ್ಲೋಳಿ ಗ್ರಾಮದ ರೈತ ಕುಟುಂಬದಿಂದ ಬಂದಂಥ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಒಂದು ಅದ್ಭುತ ಕೆಲಸ ಮಾಡ್ಯಾರ್ರಿ. ಅವರು ಯಾವಾಗ ಅಧಿಕಾರ ತೆಗೆದುಕೊಂಡು ಬಂದರು ಆವಾಗಿಂದ ಅದ್ಭುತ ಕೆಲಸ ಮಾಡ್ಕೋತ ಬಂದ್ರಿ. ರೈತಾಪಿ ಜನರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಅವರ ಕೈಪಲ್ಯಗಳನ್ನು ಇಲ್ಲಿಂದ ದಿಲ್ಲಿವರೆಗೆ ಹೋಗೋ ಸಲುವಾಗಿ ಕಾರ್ಗೋ ವಿಮಾನಗಳನ್ನು ಮಂಜೂರಾತಿ ಕೊಡಿಸಿ ವಿಮಾನಗಳು ಹೊಂಟಾವ್ರಿ. ತರಕಾರಿ ಈಗ ನಮಗೆ ಗೋಕಾಕ್ ತಾಲೂಕು ತರಕಾರಿ ದಿಲ್ಯಾಗ ಸಿಗಾತೈತ್ರಿ. ಅದನ್ನು ಮಾಡಿಕೊಟ್ಟಂಥ ಈ ರಾಜ್ಯಸಭಾ ಸದಸ್ಯ ಇವತ್ತು ಮತ್ತೊಂದು ಏನು ಘನ ಕಾರ್ಯ ಮಾಡ್ಯಾರಂದ್ರೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಸೆಂಟ್ರಲ್ದಿಂದ ತರಬೇಕು. ಬೆಳಗಾವಿ ಜಿಲ್ಲೆಗೆ ಸಂಗೊಳ್ಳಿ ರಾಯಣ್ಣನ ಕ್ಷೇತ್ರದಲ್ಲಿ ವಸತಿ ಶಿಕ್ಷಣ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾದ ಕಾರ್ಯಕ್ರಮಗಳನ್ನು ಹಾಕೊಳ್ಳಬೇಕು. ಇದು ರಾಜ್ಯಸಭಾ ಸದಸ್ಯ ಇರುವ ಆರು ವರ್ಷ ಅವಧಿಯಲ್ಲಿ ಅನೇಕ ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕೆನ್ನೋದು ದಾಪುಗಾಲ ಹಾಕುತ್ತಿರುವ ಈ ರಾಜ್ಯಸಭಾ ಸದಸ್ಯ ಮತ್ತೇನು ಮಾಡ್ಯಾರ ಗೊತ್ತೈತೇನ್ರಿ? ದೈನಂದಿನವಾಗಿ ಸಾವಿರಾರು ಜನ ಇವತ್ತು ಬೆಂಗಳೂರಿಗೆ ಪ್ರಯಾಣ ಮಾಡ್ತಾರ್ರಿ. ಇರುವ ಎರಡು ರೈಲ್ವೆಗಳು ರಾಣಿ ಚೆನ್ನಮ್ಮ ಮತ್ತು ಸೂಪರ್ ಫಾಸ್ಟ್ ಫುಲ್ ರಶ್ ಆಕೈತ್ರಿ. ರಶ್ ಆದ್ಮೇಲೆ ಬಸ್ಸಿಗೆ ಹೋಗ್ಬೇಕು, ಬಸ್ಸಿಗೆ ಡಬಲ್ ಟಿಬಲ್ ದುಡ್ಡು ಕೊಡ್ಬೇಕು. ಇದಕ್ಕೆಲ್ಲ ವಿಚಾರ ಮಾಡಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಒಂದು ವಿಚಾರ ಮಾಡ್ತಾರ. ಈ ವಂದೇ ಭಾರತ ಬೆಂಗಳೂರಿನಿಂದ ಸೂಪರ್ ಫಾಸ್ಟ್ ಆಗುವಂಥ ಟ್ರೈನು ಧಾರವಾಡದಿಂದ ಯಾಕೆ ಬೆಳಗಾವಿಗೆ ತರಬಾರ್ದು ಅಂತೇಳಿ ಇಲ್ಲಿಯ ಜನರಿಗೆ ಅನುಕೂಲ ಆಗಲ್ಲ ಅಂತೇಳಿ ಇದೇ ವಂದೇ ಭಾರತ ಟ್ರೈನಿನ ಮಂಜೂರಾತಿ ಮಾಡಿಸ್ಯಾರ. ಬೆಳಗಾವಿಯಿಂದ ಏನು ಬೆಂಗಳೂರಿಗೆ ಹೋಗೋದು ಸಾವಿರಾರು ಜನರಿಗೆ ಅನುಕೂಲ ನೋಡ್ರಿ. ಮಧ್ಯಾಹ್ನ ಹೋಗತೈತಿ, ರಾತ್ರಿ ಮುಡ್ತೈತಿ, ಮತ್ತೆ ಬೆಳಿಗ್ಗೆ ಬಿಡ್ತೈತಿ, ಮತ್ತೆ ಇಲ್ಲಿ ಮಧ್ಯಾಹ್ನ ಒಂದೂವರೆಗೆ ಇರ್ತೈತಿ. ಎಷ್ಟು ಅನುಕೂಲ ರೀ ಸೂಪರ್ ಫಾಸ್ಟ್ ಟ್ರೈನ. ಅನೇಕ ಜನರು ಅಲ್ಪ ಖರ್ಚಿನಲ್ಲಿ ಬೆಂಗಳೂರು ತಲುಪಬೇಕನ್ನುವ ಕನಸನ್ನು ನನಸು ಮಾಡಿದಂಥ ಇದೇ ರಾಜ್ಯಸಭಾ ಸದಸ್ಯ ನೇರವಾಗಿ ರೈಲು ಮಂತ್ರಿಗೆ ಭೇಟಿ ಆಗ್ತಾರ ಅಶ್ವಿನಿ ಅವರಿಗೆ. ಆ ಅಶ್ವಿನಿ ಅವರು ತಕ್ಷಣ ಮಂಜೂರಾತಿ ಕೊಡ್ತಾರ. ಧಾರವಾಡಕ್ಕೆ ನಿಲ್ಲೋಕ್ಕಿಂತಲೂ ಬೆಳಗಾವಿಯವರೆಗೆ ಆ ವಂದೇ ಮಾತರಂ ವಂದೇ ಭಾರತ ರೈಲನ್ನು ಇವತ್ತು ಬೆಳಗಾವಿಯವರೆಗೆ ವಿಸ್ತಾರ ಮಾಡಿದಾರಂದ್ರೆ ರಾಜ್ಯಸಭಾ ಸದಸ್ಯ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ರಾಜ್ಯಸಭಾ ಸದಸ್ಯನಿಗೆ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಅನೇಕ ರಾಜ್ಯಸಭಾ ಸದಸ್ಯ ನೋಡಿದರು ಅದನ್ನು ನಾಮಕರಣ ಸದಸ್ಯ ಅಂತೇಳಿ ಗೌರವಿತವಾಗಿ ಅದನ್ನು ಸ್ಥಾನ ಕೊಟ್ಟಿರ್ತಾರಂತೇಳಿ ಸುಮ್ಮ ಕೂತವ್ರು ಅದಾರ್ರಿ. ಆದರೆ ಈ ರಾಜ್ಯಸಭಾ ಸದಸ್ಯ ಕಾರ್ಯಶೈಲಿನ ಬೇರೆ ರೀ, ವಿಚಿತ್ರ ಮತ್ತು ಅದ್ಭುತನ. ದೈನಂದಿನವಾಗಿ ತನ್ನ ಕಾರ್ಯಾಲಯದಾಗಿರೋದು ಜನಮೋರ್ಚಾ, ಜನತಾ ದರ್ಶನ, ಅನೇಕ ಸಮಸ್ಯೆಗಳ ಬಗ್ಗೆ ನೂರಾರು ಜನರು ಅವರ ಕಚೇರಿಗೆ ಬರ್ತಾರೆ. ಒಮ್ಮೆ ಜಿಲ್ಲಾ ಪಂಚಾಯತ್ ಹಳೆ ಕಚೇರಿಗೆ ಹೋಗಿ ನೋಡ್ರಿ, ನೋಡಿದ್ರೆ ಗೊತ್ತಾಗೋದಿಲ್ಲ ರಾಜ್ಯಸಭಾ ಸದಸ್ಯಂದು ತಾಕತ್ತ ಮತ್ತು ಶಕ್ತಿ ಎಟ್ಟೈತೆ ಅನ್ನೋದು. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯಸಭಾ ಸದಸ್ಯರು ಆದವರು ಭಾಳ ಮಂದಿ ಇದ್ದರು, ಆದ್ರೆ ಅವ್ರು ಯಾರಿಗೂ ಸಿಗಲಿಲ್ಲ. ಈ ವ್ಯಕ್ತಿ ಕಾರ್ನ್ಯಾಗ ಹೋದ್ರು ಕೈ ಮಾಡ್ರೆ ನಿಂದಿರ್ತಾರ, ಕೆಲಸ ಮಾಡಿ ಕೊಡ್ತಾರ. ಇದಕ್ಕೂ ಒಂದು ಲೈಕ್ ಸ್ಪೆಷಲ್ ಕೊಡಬೇಕಲ್ರಿ. ನಮ್ಮ ಸಾಮಾನ್ಯ ಕಾರ್ಯಕರ್ತ, ನಮ್ಮ ಜನಸಾಮಾನ್ಯ ಕಾರ್ಯಕರ್ತ, ನಮ್ಮ ಜನಪ್ರತಿನಿಧಿ, ನಾವು ಆರಿಸಿ ಕಳಿಸಿಕೊಟ್ಟಂಥ ನಮ್ಮ ಶಾಸಕ, ನಮ್ಮ ಸದಸ್ಯ, ನಮ್ಮ ಸಂಸದ ಹೆಂಗಿರ್ಬೇಕನ್ನೋದು ಈರಣ್ಣ ಕಡಾಡಿಯವರ ಪ್ರೇರಣೆಯೊಂದಿಗೆ ಪರಿವರ್ತನೆ ಆಗಬೇಕನ್ನೋದೇ ವಿಶೇಷ ಸ್ಟೋರಿ. ವಂದೇ ಭಾರತ ಟ್ರೈನ್ ಬಂದೈತಿ, ಭಾಳ ಖುಷಿಯಿಂದ ಇನ್ನು ಪ್ರಯಾಣಿಕರು ಇನ್ನು ಬೆಂಗಳೂರು ತನಕ ಪ್ರಯಾಣ ಮಾಡಬಹುದು. ಯಾವುದೇ ಅಡೆತಡೆ ಇಲ್ಲ, ತೊಂದರೆ ಇಲ್ಲ, ರಶ್ ಕಡಿಮೆ ಆಗತೈತಿ. ಎರಡು ಟ್ರೈನ್ ಬಿಟ್ಟರೆ ಮತ್ತೊಂದು ಟ್ರೈನ್ ಆತು, ಮತ್ತು ಒಂದು ಮೈಸೂರು ಮಹಾರಾಜಕ್ಕೆ ಹೋಗೋ ಸಲುವಾಗಿ ಟ್ರೈನ್ ಒಂದು ಮಾಡ್ಯಾರ್ರಿ. ಅದು ಧಾರವಾಡದಾಗ ನಿಂದಿರ್ತಿತ್ತು, ಅದು ಈಗ ಬೆಳಗಾವಿಯಿಂದ ದೈನಂದಿನವಾಗಿ ಮೈಸೂರಿಗೆ ಹೊಂಟೈತಿ. ಮೈಸೂರು ಪ್ರವಾಸಿಗರು ಸಹಿತ ನೋಡುವಂಥ ಪ್ರೇಕ್ಷಣೀಯ ಸ್ಥಳಕ್ಕೆ ಅನುಕೂಲ ಮಾಡಿಕೊಟ್ಟಂಥ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿಗೆ ಅಭಿನಂದನೆಗಳ ಮಹಾಪೂರ. ಹಂಗಾದ್ರೆ ಕಡಕ ಜವಾರಿ ಕಾಕನ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಇಂಥ ರಾಜ್ಯಸಭಾ ಸದಸ್ಯನಿಗೆ ಸಪೋರ್ಟ್ ಮಾಡ್ರಿ, ಶಕ್ತಿ ತುಂಬ್ರಿ. ಇನ್ನೂ ಅಭಿವೃದ್ಧಿ ಕಾರ್ಯ ಕೆಲಸ ಮಾಡೋ ಸಲುವಾಗಿ ಅವ್ರ ಹತ್ರ ನೇರವಾಗಿ ಅವರ ಕಚೇರಿಗೆ ಭೇಟಿ ಆಗ್ತೀರಿ. ಹಂಗಾದ್ರೆ ಯಾರ್ಯಾರು ಭೇಟಿ ಆಗ್ತೀರಿ, ಅವರಿಂದ ಯಾರ್ಯಾರು ಏನೇನು ಕೆಲಸ ಮಾಡ್ಕೊಂಡಿರಿ, ಇವ್ರು ಎಂಥ ರಾಜ್ಯಸಭಾ ಸದಸ್ಯ ಅನ್ನೋದು ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.